ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ. ಹೆಣ್ಮಕ್ಳಿಗೆ ಹೇಳೋದು ಇಷ್ಟೇ, ಸ್ಟವ್ ಮುಂದೆ ನಿಂತಿರೋವಾಗ ಲವ್ವಿಂದ ಕುಕ್ ಮಾಡಿ. ಸುಮಾರಾಗಿರೋ ಅಡುಗೆನೂ ಸೂಪರ್ ಆಗಿರುತ್ತೆ. ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ.
ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ತುಂಬ ದಿನಗಳ ಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ವಿಶೇಷ ಅಂದರೆ ಸ್ವಲ್ಪ ಪರವಾಗಿಲ್ಲ, ಬಟ್ ಏನಪ್ಪ ಅಂತ ಹೇಳಿದರೆ ನಮ್ಮ ಹಾವೇರಿ ಹುಡುಗರು ಸೊ ಒಂದು ಪ್ರಮೋಷನ್ ಇದೆ ಅಂತ ಹೇಳಿ ಬಂದಿದ್ದಾರೆ. ಸೊ ಅದು ಹಾಸ್ಪಿಟ್ಲಿಂದಂತೆ. ಸೊ ನನಗೂ ಹೆಲ್ಪ್ ಆಗುತ್ತೆ. ಏನಂತ ಹೇಳಿದರೆ ಸ್ವಾಮಿ ಕಾರ್ಯ ಶುಭ ಕಾರ್ಯ ಅಂತ ಹೇಳ್ತಾರಲ್ಲ, ಅವರಿಗೂ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಸೊ ಇವತ್ತು ಹೋಗ್ತಾ ಇದ್ದೀವಿ. ಬರ್ರಿ, ಎಲ್ಲ ಹೋಗ್ತೀನಿ, ಏನೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ.
ಎಲ್ರಿಗೂ ನಮಸ್ಕಾರ ರೀ. ಈ ವಿಷಯ ಏನಪ್ಪಾ ಅಂದೆ ಅಂದ್ರ, ನಾವು ನಮ್ಮ ಹಾವೇರಿಂದ, ನಮ್ಮ ಊರಿಂದ ಬೆಂಗಳೂರಿಗೆ ಬಂದವ್ರಿ. ಬೆಂಗಳೂರಿಗೆ ಯಾಕೆ ಬಂದವ್ರಪ್ಪ ಅಂದ್ರ, ಒಂದ್ ಸಣ್ಣದೊಂದು ಶೂಟಿಂಗ್ ಇತ್ತ.
ಶೂಟಿಂಗ್ ಐತ್ರಿ.
ಅಕ್ಕ ಅವ್ರ ಪಾತ್ರ ಮಾಡ್ಯಾರ್ರಿ. ಅವ್ರ ಕರ್ಕೊಂಡು ಮತ್ತೆ ಬೇರೆ ಕಡೆ ಹೊಂಟವ್ರಿ ಲೊಕೇಶನ್.
ಅಕ್ಕವನ್ ಆಕ್ಟಿಂಗ್ ನೋಡಕ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇವ್ರ ಆಕ್ಟಿಂಗ್ ನೋಡಕ್ ನನ್ ನೋಡಕ್
ಹಂಗ ಚಾನಲ್ ಗಂಟೆ ಹೊಡ್ರಿ.
ಗಟ್ಟಿ ಬಿಡ್ರಿ.
ಇವ್ರ ಆಕ್ಟಿಂಗ್ ನೋಡಾಕ ಫುಲ್ ವಿಡಿಯೋ ನೋಡ್ರಿ.
ಹಾ,
ನನ್ನ ಆಕ್ಟಿಂಗ್ ಏನ್ ನೋಡಿರ್ತಾರ, ನಿಮ್ ನನ್ ಬ್ಲಾಗ್ನಾಗ ನೋಡ್ರಿ.
ನಮ್ದು ನೋಡ್ರಿ, ನಮ್ದು ಸಣ್ಣ ಪುಟ್ಟ ಪಾತ್ರ ಮಾಡ್ತಿರ್ತವ್ರಿ ಅಲ್ಲೆಲ್ಲ.
ಎಲ್ಲಿ ಹೋಗ್ತಿದ್ದೇವಪ್ಪ ಅಂತ ಹೇಳಿದರೆ, ಇವ್ರಿಗೊಂದು ಪ್ರಮೋಷನ್ ಐತಂತೆ. ಸೊ ಹಂಗಾಗಿ ಪ್ರಮೋಷನ್ಗೆ ಅಂತ ಹೇಳಿ ಹೋಗ್ತಾ ಇದ್ದೇವೆ ನೋಡಿ. ಇವ್ರು ಯಾರಂತ ನಿಮ್ಗೆ ಗೊತ್ತಾಗಿರ್ಬೋದು. ಎಸ್, ಹಾವೇರಿಯ ಫೇಮಸ್ ಜವಾರಿ ಯೂಟ್ಯೂಬ್ ಚಾನಲ್ನ ಫೇಮಸ್ ಆಗಿರೋ ಇಬ್ಬರು ಕಿಲಾಡಿಗಳು, ಕಾಮಿಡಿ ಕಿಲಾಡಿಗಳು. ನಮ್ಮ ಹಾವೇರಿ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಸೊ ಹಂಗಾಗಿ ಪ್ರಮೋಷನ್ ಇತ್ತಂತೆ ಬಂದರು. ಸೊ ಇವರು ನಿಮಗೆ ಗೊತ್ತಿರ್ಬೋದು, ಸೊ ಪ್ರಭು ಶೆಟ್ಟಿ ಅಂಥೇಳಿ ಅವರು ಕೂಡ ಸಿಕ್ಕರು. ನಾವು ಬಂದಿರೋದು J P Nagar Bengaluru pain ಕ್ಲಿ ಕ್ಲಿನಿಕ್ ಅಂಥೇಳಿ. ಸೊ ಇಲ್ಲೊಂದು ಪ್ರಮೋಷನ್ ಇತ್ತು ಅಂಥೇಳಿ ಸೊ ಬಂದಿದ್ವಿ. ನನಗೆ ಏನಾಗಿಲ್ಲ, ಬಟ್ ಏನಂದರೆ ಒಂದು ಸ್ವಲ್ಪ ನನಗೂ ಕೂಡ ಇದು ಬ್ಯಾಕ್ ಪೇನ್ ಇತ್ತಲ್ಲ, ಸೊ ಹಂಗಾಗಿ ಅದು ಆಗುತ್ತೆ, ಈ ಪ್ರಮೋಷನ್ ಕೂಡ ಆಗುತ್ತೆ ಅಂತ ಹೇಳಿ ಸೊ ನನಗೂ ಕೂಡ ಸ್ವಲ್ಪ ಟ್ರೀಟ್ಮೆಂಟ್ ತಗೊಂಡ್ರಾಯ್ತು ಅನ್ನೋ ಕಾರಣಕ್ಕೇ ಹೋಗಿದ್ವಿ ನೋಡಿರಿ. ಸೊ ಈಗ ಅದೇ ಹಾಸ್ಪಿಟ್ಲಿಗೆ ಬಂದ್ವಿ. ಸೊ ಅಲ್ಲಿ ಹೆಂಗೆ ಏನು ಯಾವ ಥರ ಟ್ರೀಟ್ಮೆಂಟ್ ಕೊಡ್ತಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಸೊ ಹಂಗಾಗಿ ಹೆಂಗಿರ್ಬೋದು ಏನು ಅಂತ ಹೇಳಿ ಈಗ ಒಳಗಡೆ ಹೋಗ್ತಾ ಇದ್ದೇವೆ. ಅಲ್ಲಿ ಏನು ಎಂತ ಅಂತ ಹೇಳ್ತೇವೆ ಬನ್ನಿ. ಅದಿರೋದು ಸೆಕೆಂಡ್ ಫ್ಲೋರ್ ಅನಿಸುತ್ತೆ I think. So hospital ಕೂಡ ತುಂಬ ಚೆನ್ನಾಗಿದೆ, ನೀಟಾಗಿದೆ ಅಲ್ಲಿರೋ. ಸೊ ಈಗ ನಾವು ಕೂಡ ಒಳಗಡೆ ಬಂದ್ವಿ. ಒಳಗಡೆ ಬಂದ ತಕ್ಷಣವೇ ಫಸ್ಟು ಏನು ನಾವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಲ್ಲ, ಸೊ ಅಲ್ಲಿ ಹೋಗಿ ನನ್ನ ಕುಂದಿರಿಸಿ, ಅಂದರೆ ಸ್ವಲ್ಪ ಪೇನ್ ಇತ್ತಲ್ಲ ನನಗೂ ಇನ್ನೂ ಇನ್ನು ಪ್ರಮೋಷನ್ ಅಂತ ಹೇಳಿದರೆ ಅದು ಪ್ರಮೋಷನ್ ಈಗ ಸ್ಟಾರ್ಟ್ ಆಗಿದೆ ವಿಡಿಯೋ ಶೂಟ್. ಸೊ ಆ ಟೈಮಲ್ಲಿ ನಾನು ಬ್ಲಾಗ್ ತೊಗೊಂಡಿರೋದು. ಸೊ ಈ ಥರ ನಾನು ಬಂದು ಕುಂದಿರಿಸ್ಬೇಕು, ಅದಾದಮೇಲೆ ಅವನು ಹೋಗಿ ನೇಮು ಅದೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಎಲ್ಲ ಪ್ರೊಸೀಜರ್ ಇದ್ದೇ ಇರ್ತಾವಲ್ಲ ಹಾಸ್ಪಿಟ್ಲಲ್ಲಿ. ಸೊ ಆ ಥರ ಎಲ್ಲ ನೇಮೆಲ್ಲ ಮಾಡಿಸಿ ಅದಾದಮೇಲೆ ಡಾಕ್ಟ್ರು ಒಳಗಡೆ ಹೋದ್ವಿ.
ಕೆಲವು ಲಿಗಮೆಂಟ್ಸ್ ಅಂತ ಇರುತ್ತೆ ಮಂಡಿಲಿ. ಸೊ ಇದು ಮೆಟ್ಲು ಹತ್ತೋದಕ್ಕೆ ಇಳಿಯೋದಕ್ಕೆ ಎ ಸಿ ಎಲ್ ಅಂತ, ಚಕಂಬಕ್ಲೆ ಹಾಕೊಂಡು ಕೂತ್ಕೊಳ್ಳೋಕ್ಕೆ ಮೀಡಿಯಲ್ ಮೆನಿಸ್ಕಸ್ ಅಂತ. ಇದೇನಾದ್ರು ಹರಿದಾಗ ನಿಮಗೆ ನೋವು ಅನ್ನೋದು ಬರುತ್ತೆ, ನೀರು ಅನ್ನೋದು ಮಂಡಿಯಲ್ಲಿ ತುಂಬ್ಕೊಳ್ಳೋಕೆ ಶುರು ಆಗುತ್ತೆ. ಸೊ ನಾವೇನು ಮಾಡ್ತೀವಿ, ಯಾವ್ದಾದ್ರು ಪೇಷಂಟ್ ನಮ್ಮ ಹತ್ರ ಬಂದಾಗ ನಾವು ಕೇಳ್ತೀವಿ, ಎಲ್ಲಾದ್ರು ಬಿದ್ದಿದ್ದೀರಾ, ಏನಾದ್ರು ಜಾರ್ ಬಿದ್ದಿದ್ದೀರಾ, ಏನಾದ್ರು ಆಕ್ಸಿಡೆಂಟ್ ಏನಾದ್ರು ಆಗಿದೆಯಾ ಅಂತ. ಅದಾದಮೇಲೆ ಸ್ಕ್ಯಾನ್ ಮಾಡಿ ನೋಡ್ತೀವಿ ನೀರೇನಾದ್ರು ತುಂಬಿದೆಯಾ ಅಂತ. ಸೊ ಈ ಥರ ಏನಾದ್ರು ಇದ್ದರೆ ಅವಾಗ ಎಮ್ ಆರ್ I ಅನ್ನೋದು ಬರ್ಕೊಡ್ತೀವಿ. ಅವಾಗ ನಮ್ಮಲ್ಲಿ ಗೊತ್ತಾಗುತ್ತೆ ಎಷ್ಟು.
ಸೊ ಡಾಕ್ಟ್ರು ಯಾಕೆ ಪೇನ್ ಬರುತ್ತೆ, ಏನು ಮಂಡಿ ನೋವು ಆ ಥರ ಎಲ್ಲ ಏನಕ್ಕೆ ಬರುತ್ತೆ ಏನೆಲ್ಲ ಎಕ್ಸ್ಪ್ಲೇನ್ ಮಾಡಿದರು. ಸೊ ಅದಾದಮೇಲೆ ಒಳಗಡೆ ಹೋಗಿ I C U ಒಳಗೆ ಕರ್ಕೊಂಡು ಹೋಗಿ ಏನು ಪೇನ್ಫುಲ್ ಇಲ್ಲದೇ, ಅಂದರೆ ಆಪ್ರೇಷನ್ ಅಂತ ಹೇಳಿದರೆ ಎಲ್ಲರೂ ಹೆದರ್ತಾರಲ್ಲ ಈಗ, ವಯಸ್ಸಾದವರಾಗಲಿ ಅಥವಾ ಪ್ರತಿಯೊಬ್ಬರು. ಈಗ ನಾವು ಕೂಡ ಯಪ್ಪ ಆಪ್ರೇಷನ್ನು ಅಂತ ಹೇಳಿ ಆಪ್ರೇಷನ್ ಮಾಡ್ತಾರೆ ಆಪ್ರೇಷನ್ ಮಾಡ್ತಾರೆ ಅಂತ ಹೇಳಿದರೆ ಹೆದರಿಕೆ ಹಾಕತ್ತಲ್ಲ. ಸೊ ಆ ಥರ ಯಾವ ಆಪ್ರೇಷನ್ ಇಲ್ಲದೇ ಇವರು ಜಸ್ಟ್ ಒಂದು ಒಂದು ಒಂದೇನು ಒಂದು ಒನ್ ಅವರಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಫೆ ಹೆಲ್ಪ್ಫುಲ್ ಇದೆ, ಹಾಗಾಗಿ ಚೆನ್ನಾಗಿದೆ ಟ್ರೀಟ್ಮೆಂಟ್ನು ಕೂಡ. ಸೊ ನಿಮ್ಗೆ ಯಾರಿಗಾದರೂ ಈ ಥರ ಮಂಡೆ ನೋವು, ಬ್ಯಾಕ್ ಪೇನು ಆ ಥರ ಏನಾದರೂ ಇದ್ದರೆ ಸೊ ನೀವು ಕೂಡ ಜೆ ಪಿ ನಗರ ಏನು ಪೇನ್ ಕ್ಲಿನಿಕ್ ಅಂತ ಹೇಳಿದೆ. ಸೊ ಬೇಕಂತ ಹೇಳಿದರೆ ನಾನು ಇದರಲ್ಲಿ ಕೆಳಗಡೆ ಲೊಕೇಶನ್ ಹಾಕಿರ್ತೀನಿ. ಸೊ ನೀವು ಕೂಡ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅದೆಲ್ಲ ಪ್ರಮೋಟ್ ಮುಗಿದ ಮೇಲೆ ಹೊರಗಡೆ ಬಂದ್ವಿ. ಒಂದು ಸ್ವಲ್ಪ ಹೊತ್ತೆಲ್ಲರೂ ಮಾತಾಡ್ಕೊತ, ಇವ್ರು ಗೊತ್ತಿರ್ತಾರೆ ನಿಮಗೆ, ಸುವರ್ಣದಲ್ಲೆಲ್ಲ ಬರ್ತಾರೆ ಪ್ರಭು ಶೆಟ್ಟಿ ಅಂತ.
ಸ್ಟವ್ ಮುಂದೆ ನಿಂತಿರೋವಾಗ ಲವ್ವಿಂದ ಕುಕ್ ಮಾಡಿ ಸುಮಾರಾಗಿರೋ ಅಡುಗೆನೂ ಸೂಪರ್ ಆಗಿರುತ್ತೆ. ತಿನ್ಕೊಳ್ಳಿ, ಮಜಾ ಮಾಡ್ಕೊಳ್ಳಿ. ಕರೆಕ್ಟ್ ಅಲ್ಲ ಮೇಡಮ್? ಹೆಣ್ಮಕ್ಳು ಯಾವತ್ತೂ ಅಲ್ಲ, ಪ್ರೀತಿಯಿಂದ ಅಡುಗೆ ಮಾಡಬೇಕು ಅಲ್ವಾ?
ಅದೇ ಅಡ್ಗೆ ಮಾಡ್ಬೇಕಾದ್ರೆ ಎಂಜಾಯ್ ಮಾಡ್ಬೇಕು. ಅದೇ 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 ಹಾ
ಪ್ರೀತಿಯಿಂದ ಅಡುಗೆ ಮಾಡಿದ್ರೆ ಆಗ ಸುಮಾರಾಗಿರೋ ಅಡುಗೆನೂ ಸೂಪರ್ ಆಗಿರುತ್ತೆ.
ಅದೇ ಅದೇ
ಹೌದು, ಕರೆಕ್ಟ್ ಅಲ್ವಾ? ಕರೆಕ್ಟ್. ಮತ್ತೆ ಸುಮ್ಮನೆ ನೀವು ಹೊರಗಡೆ ಹೋಗೋ ಬರೀ ಮೇಕಪ್ ಮಾತ್ರ ಮಾಡ್ಕೊಂಡ್ರೆ ಸಾಲದು. ಅಡುಗೆ ಮಾಡೋ ಖುಷಿಯಿಂದ ಅಡುಗೆ ಮಾಡಬೇಕು. ಅದೇ ಥರ ಮನೆಗೆ ಬರೋರಿಗೆ ಪ್ರೀತಿಯಿಂದ ಅಡುಗೆ ಬಡಿಸಿ.
ಬಡ್ಸ್ಬೇಕು.
ಯಾಕಂದ್ರೆ ಜೀವನ ಸ್ವಲ್ಪ ದಿನ ಜೀವನ, ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ಇಷ್ಟೇ ಜೀವನ. ಬೇಕಂದ್ರೆ ಎಷ್ಟು ಬೇಕು ಅಲ್ವಾ? ಏನೇ ಕೊಟ್ರೇನು ಸಾಕು ಅನ್ನೋ ಒಂದೇ ಒಂದು ಮಾತು ಊಟ. ಆ ಊಟ ಒಂದು ಕೈಟಾಗಿ ಕೊಟ್ರೆ ಸಾಕು. ಮನೆಗೆ ಯಾರೇ ಬರಲಿ ಸಿಸ್ಟರ್, ಮನೆಗೆ ಯಾರೇ ಬಂದ್ರೂ ಬರೋರು ಹಾಕಿನ್ ಕೇಳಲ್ಲ, ಊಟ ಹಾಕಪ್ಪ ಅಂತ ಕೇಳಲ್ಲ.
ಹೌದೌದು ನಿಜ. ಹೌದೌದು
ಆಗಿನ ಕಾಲದಲ್ಲಿ ಬಂದ ತಕ್ಷಣನೇ ಅಡುಗೆ ಹಾಕ್ತಾ ಇದ್ರು ಖುಷಿಯಿಂದ.
ಹೌದು.
ಈಗಿನ ಕಾಲದಲ್ಲಿ ಬರ್ತೀನಿ ಅಂತ ಕಾಲ್ ಮಾಡಿದ್ರೆ ಬಂದೇ ಇರೋ ಹತ್ತು ನಿಮಿಷ ನಾ ಆಚೆ ಇದೀನಿ, ನಾ ಟೀ ಕುಡಿಯಕ್ಕೆ ಹೋಗ್ತಾ ಇದೀನಿ, ಅಲ್ಲಿ ಇಲ್ಲಿ ನಾಟಕ ಮಾಡ್ಬಿಡ್ತಾರೆ.
ನಾವು ಮತ್ ನಾವ್ ಇರೋದ್ ನಾವ್ ಇರೋದೇ ಇಲ್ಲ ಅಂತ ಹೇಳ್ಬಿಡ್ತಾರೆ.
ದಯವಿಟ್ಟು ತಪ್ಪದು. ಮನೆಗೆ ಯಾರೇ ಬರಲಿ ಪ್ರೀತಿಯಿಂದ ಅಡುಗೆ ಮಾಡಿ ಬಡಿಸಿ.
ಹಾ ಅದೇ ಅದೇ.
ಜೀವನ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರ. ಕರೆಕ್ಟಾ?
ಅದಾದಮೇಲೆ ಪ್ರಭು ಶೆಟ್ಟಿ ಅವರು ಕೂಡ ಈ ಸಂದೀಪನ ಜೊತೆಗೆ ಒಂದು ಒಂದು ಏನೋ ಒಂದು ಜಸ್ಟ್ ಒಂದು ಓನ್ ಕಂಟೆಂಟ್ ಏನಾದ್ರು ಮಾಡೋಣ ಅಂತ ಹೇಳಿ ಒಂದು ಓನ್ ಕಂಟೆಂಟ್ ಮಾಡ್ತಾಯಿದ್ರು ನೋಡಿರಿ. ನಾವು ನಾನು ಕೂಡ ನಮ್ಮ ಮನೆಗೇ ಬಂದಿದ್ರಲ್ಲ, ಹಾಗಾಗಿ ನಾನು ಕೂಡ ಒಂದು ನಾಲ್ಕು ರೀಲ್ಸ್ ಎಲ್ಲ ಮಾಡ್ಕೊಂಡಿದ್ದೆ ಬೆಳಗ್ಗೆನೆ. ಅದಾದಮೇಲೆ ಜೆ ಪಿ ನಗರಕ್ಕೆ ಹೋಗಿ ಸೊ ಅಲ್ಲೆಲ್ಲ ಒಂದು ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಇನ್ನೇನೆಲ್ಲ ಮುಗೀತಾ ಬಂತು. ಅದಾದಮೇಲೆ ಅಲ್ಲೇ ಒಂದು ಜ್ಯೂಸ್ ಸೆಂಟ್ರ್ ಇತ್ತು. ಸೊ ಅಲ್ಲೇ ಒಂದು ಸ್ವಲ್ಪ ಜ್ಯೂಸ್ ಗ್ಯೂಸ್ ಎಲ್ಲ ಕುಡಿದು ಒಂದು ಸ್ವಲ್ಪ ಹೊತ್ತು ಎಲ್ಲರ ಜೊತೆಗೂ ಮಾತಾಡಿ ಅವ್ರದ್ದು ಒಂದು ಪ್ರಮೋಷನನ್ನು ಕೂಡ ಫೈನಲ್ ಮುಗಿಸ್ಕೊಂಡು, ಪಕ್ಕದಲ್ಲೇ ಅದೇ ಹೇಳಿದ್ನಲ್ಲ ಜ್ಯೂಸ್ ಸೆಂಟ್ರ್ ಇತ್ತು ಅಂಥೇಳಿ. ಸೊ ಜ್ಯೂಸ್ ಗ್ಯೂಸ್ ಎಲ್ಲ ಕುಡಿದ್ವಿ. ಅದಾದಮೇಲೆ ಇನ್ನೇನು ನಾನು ಕೂಡ ಮನೆಗೆ ಬರಬೇಕು, ಅವರು ಕೂಡ ಊರ ಕಡೆ ಹೋಗೋಕ್ಕೆ ಇನ್ನೂ ಅವರಿಗೆ ಟ್ರೈನ್ ಇದ್ದಿದ್ದು ನೈಟಿಗೇನೋ ಇತ್ತಂತೆ, ಈವ್ನಿಂಗೂ ಇತ್ತು ನೈಟೂ ಇತ್ತು, ಬಟ್ ಇನ್ನೂ ಟೈಮ್ ಇದೆ ನೋಡೋಣ ಅಂತ ಹೇಳಿ ಅಂತ ಇದ್ದರು. ಸರಿ ಹಾಗಾದರೆ ನಾನು ಕೂಡ ಮನೆಗೆ ಹೋಗ್ತೀನಿ, ಸುಸ್ತಾಗಕ್ಕೆ ಸ್ಟಾರ್ಟ್ ಆಯ್ತು ನನಗೂ ಆವಾಗಲೇ. ಇನ್ನೂ ಅದು ಇದು ಆ್ಯಕ್ಚುಲಿ ಮಾಡಿನೇ ಸುಮಾರು ದಿನ ಆಗಿತ್ತು ನಾನು ಈ ಪ್ರಮೋಷನ್ನ, ಬಟ್ ನಂಗೆ ಎಡಿಟ್ ಮಾಡಿ ಹಾಕೋಕ್ಕಾಗಿದ್ದಿಲ್ಲ. ಅದಕ್ಕೆ ಏನಾದ್ರು ಊಟ ಮಾಡೋಕ್ಕ ಅಂದ, ಊಟ ಮಾಡೋಂಗೆ ಆಗ್ತಾ ಇದ್ದಿದ್ದಿಲ್ಲ ನನಗೆ, ಒಂಥರ ಸುಸ್ತು ಆಗ್ತಾಯಿತ್ತು. ಅದಕ್ಕೆ ಏನಾದ್ರು ತಿನ್ನಕ್ಕ ಅಂತಂದ. ಹಾಗೆ ನಾನು ಪಾವ್ ಬಜ್ಜಿ ತಿಂದೆ, ಅವನು ಅವರು ಏನೇನೋ ಮ್ಯಾಗಿ ಎಲ್ಲ ತಿಂದರು, ಅವ್ರು ಆ ಕಡೆ ಹೋದರು. ಸೊ ನಾನು ಕೂಡ ಈ ಕಡೆ ಆಟೋ ಬುಕ್ ಮಾಡಿ ಈ ಕಡೆ ಕಳಿಸಿದ್ರು. ಸೊ ನಾನು ಕೂಡ ಮನೆಗೆ ಬಂದೆ. ಸೊ ಮನೆಗೆ ಬಂದಾಗ ಆಲ್ರೆಡಿ ನಾಲ್ಕೂವರೆ ಹಂಗಾಗಿತ್ತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಸುಸ್ತಾದಂಗೆ ಆಗಿಬಿಟ್ಟಿತ್ತು. ಎಲ್ಲರೂ ಹೊರಗಡೆ ಹೋಗಿ ಬಂದುಬಿಟ್ರೆ ಅದ್ರಾಗೂ ನಂಗೊಂದು ಸ್ವಲ್ಪ ಇಶ್ಯೂ ಇತ್ತು ಆ ಟೈಮಲ್ಲಿ, ಬ್ಯಾಕ್ ಪೇನ್. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದಮೇಲೆ ನಮ್ಮ ಲೇಔಟಲ್ಲೇ ಕಿಟ್ಟಿ ಪಾರ್ಟಿ ಅಂಥೇಳಿ ಮಂತ್ಲಿಗೊಮ್ಮೆ ಮಾಡ್ತಾ ಇರ್ತಾರಲ್ಲ, ಸೊ ಅದು ಆಲ್ರೆಡಿ ಸ್ಟಾರ್ಟ್ ಆಗಿನೇ ಸುಮಾರು ಹೊತ್ತಾಗ್ಬಿಟ್ಟಿತ್ತು. ಎಲ್ಲ ಅವರು ಏನೇನು ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಕೊಂಡ್ರು. ನೆಕ್ಸ್ಟ್ ನಾನು ನೆಕ್ಸ್ಟ್ ಕಿಟ್ಟಿ ಪಾರ್ಟಿಯಲ್ಲಿ ಏನೇನು ಮಾಡ್ತೀವಿ ಏನೇನಿಲ್ಲ ಅಂಥೇಳಿ ಆ್ಯಡ್ ಮಾಡ್ತೀನಿ. ನಾನು ಹೋದಾಗಲೇ ಲೇಟಾಗಿತ್ತು. ಅದೆಲ್ಲ ಮುಗಿದ್ಮೇಲೆ ಮತ್ತು ಟೀ ಸ್ನ್ಯಾಕ್ಸ್ ಅಂತ ಹೇಳಿತ್ತಲ್ಲ, ಅವರು ಅಕ್ಕ ಲತಾ ಅಕ್ಕ ಅಂಥೇಳಿ ಪಪ್ಸ್ ತರಿಸಿದ್ರು, ವೆಜ್ ಪಪ್ಸು. ಸೊ ಎಲ್ಲ ಕುತ್ಕೊಂಡು ತಿಂದು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಒಂದು ಸ್ವಲ್ಪ ಫೋಟೋ ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡು, ಸ್ಟಾರ್ಟಿಂಗ್ ಇರುತ್ತೆ ಏನೇನು ಫನ್ನಿ ಫನ್ನಿ ಗೇಮ್ಸು ಅವು ಇವು ಎಲ್ಲ ಮಾಡೋದು, ಒಂದು ಸ್ವಲ್ಪ ಹೊತ್ತು ಮಾತಾಡೋದು ಎಲ್ಲ ಮಾಡ್ತಾ ಇರ್ತೀವಿ. ಸೊ ಅದಕ್ಕೆ ನಾನು ಜಾಯ್ನ್ ಆಗೋಕ್ಕಾಗಲಿಲ್ಲ, ಬಂದ ತಕ್ಷಣ ಲೇಟಾಗಿತ್ತು, ಲೇಟಾಗಿ ಬಂದಿದ್ನಲ್ಲ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ, ಹಾಗಾಗಿ ಲೇಟಾಗಿ ಹೋದೆ, ಅದೆಲ್ಲ ಮುಗಿದ್ಬಿಟ್ಟಿತ್ತು. ಅದಾದಮೇಲೆ ನಾವೆಲ್ಲರೂ ಸೇರಿಕೊಂಡು ಒಂದು ಫೋಟೋ ಸೆಷನ್ ಮಾಡ್ಕೊಂಡ್ವಿ ನೋಡಿರಿ, ಟೀ ಕುಡಿದು ಎಲ್ಲ ಆದಮೇಲೆ. ಅದಾದಮೇಲೆ ನಮ್ಮ ಅಣ್ಣನ ಮಗಳಿಗೆ ಸ್ಯಾಲ್ರಿ ಬಂದಿತ್ತಲ್ಲ, ಅವಳು ಪಾನಿಪುರಿ ಅಂದರೆ ಅವಳಿಗೆ ಇನ್ನೂ ಈಗ ಇಂಟರ್ನ್ ಅಲ್ಲ, ಇನ್ನೂ ಸ್ಯಾಲ್ರಿ ಕಡಿಮೆ ಇರುತ್ತೆ ಅವಳಿಗೆ. ಅದಕ್ಕೆ ಊಟಕ್ಕೆಲ್ಲರೂ ಹೋಗೋಣಕ್ಕ ಅಂದ್ಲು. ಏ ಏನೋ ಬೇಡ, ಇಲ್ಲೇ ಪಾನಿಪುರಿ ಸೆಂಟ್ರಿಗೆ ಹೋಗಿ ಒಂದೊಂದು ಪಾನಿಪುರಿ ತಿಂದು ಬರೋಣ ಬಾ ಅಂತ ನಮ್ಮವ್ವ ಇದ್ದಾಗಲೇ ಆ ಟೈಮಲ್ಲೇ ಮಾಡ್ಕೊಂಡಿದ್ದಿದ್ದು. ಹಾಗಾಗಿ ಹೋಗಿ ಪಾನಿಪುರಿ ತಿಂದು ಬರೋಣ ಅಂಥೇಳಿ ಅವಳ ಪಾರ್ಟಿ ಇದ್ದು ಪಾನಿಪುರಿ ತಿನ್ನಕ್ಕೆ ಹೋಗಿದ್ವಿ ನೋಡ್ರಿ ಆವತ್ತು. ಸೊ ಇವತ್ತು ಆ ವ್ಲಾಗು, ಸೊ ಅವತ್ತಿನ ಈ ವ್ಲಾಗ್ ಎಲ್ಲ ಈ ಥರ ಆಗಿತ್ತು, ಈ ಥರ ಇತ್ತು ನೋಡಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನನಗಾರ ಪಾನಿಪುರಿ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಪಾನಿಪುರಿ ಹತ್ರ ಹೋದ್ನಿ ಅಂದ್ರೆ ಹಂಗೆ ಅವ್ನು ಕೊಡ್ತಾ ಇರಬೇಕು, ನಾನು ಸುಮ್ಮನೆ ಪಾನಿಪುರಿ ತಿಂತಾ ಇರಬೇಕು.